ಎಷ್ಟಣ್ಣ ರೇಟ್ ಇದು?
22,000.
22,000. ಕೊಂಬ್ ಕಿದ್ದಿದ್ದು ಮರಿ ನೋಡ್ರಿ. ಮರಿ ಚೆನ್ನಾಗಿದೆ ಇದು, ಜಾತಿ ಐತಿ ಒಳಗೆ. ವೇಟು ಭಾಳ ಚೆನ್ನಾಗಿದೆ ನೋಡ್ರಿ. ವೇಟು ಒಂದು 35 kg ಮೇಲೆ ಐತೆ, 35 kg ಮೇಲೆ ಐತೆ. ಜಿಂದ ತೂಕ ಮತ್ತು ಮಟನ್ ಅಲ್ಲ, ಜಿಂದ ತೂಕ ಹೇಳೋದು. ಸಿಬ್ಗತಣ ನೋಡ್ರಿ ಗುತ್ತೂರ್ದು. ಅವ್ರು ಅಂಥವೇ ಜೋಳ ಮರಿ, ಮರಿ ಕುರಿ ಅವರು ಅದೇ ಜಾಸ್ತಿ ಮಾರೋದು. ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟ್ಗೆ ಬಂದು ನೋಡಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದೆ. ಅಣ್ಣ, ಎಷ್ಟಿಗೆ ತೊಗೊಂಡಿರಿ ಜೋಡಿ ಇದು?
ಸಾಕಾರ ನೋಡ್ರಿ.
ಎಷ್ಟಿಗೆ ತೊಗೊಂಡಿರಿ ಜೋಡಿ?
10,500.
10,500 ಒಂದೊಂದು ಒಂದೊಂದು 10.5.
ನೋಡ್ರಿ ನಮ್ಗೆ ಗೊತ್ತಾಗ.
ಗೊತ್ತಾಗಿಲ್ಲ ಅಂತ ಮತ್ತೆ 10.5 ಕೊಡ್ಸಿರಿ ನೀವು.
ಅಲ್ರಿ, ಇರ್ಲಿ ಮರಿ.
ಅಲ್ಲ, ಜಾಸ್ತಿ ಕೊಡ್ಸಿರಿ ಪಾಪ.
ದೇವ್ರಣಿಲ್ಲಪ್ಪ, ಸಿದ್ದಣ್ಣ ಹತ್ರ.
10.5 ಜಾಸ್ತಿ ಆಗಲಿಲ್ಲ ಅಂತ.
ದಿವ್ಯಪ್ಪಂತಾಗಲ್ಲ, ಸಿದ್ದಣ್ಣ ಅಂತ.
ಖುಷಿಲಿಕ್ಕೆ ಖುಷಿಲಿಕ್ಕೆ ಅದೇ ಅಲ್ಲಿ ಬಂದ್ರ ಈಗ ತಡಿಸಿ ಯೂಟ್ಯೂಬ್ ಮಾಡ್ತಾರೆ, ನ್ಯಾಯ ಮಾಡ್ಬಾರ್ದ ಹೊತ್ನ್ಯಾಗ.
ಇಂಥ ಒಳ್ಳೊಳ್ಳೆ ಮರಿ ಶೋ ಪೀಸ್ ಹುಡ್ಗಾಯ್ತಿ ನಾನು. ಯಾಕಂದ್ರೆ ಬೆಂಗಳೂರು ಎಕ್ಸ್ಪೋಗೆ ಹಾಕೋಣ ಅಂತ, ಬೆಂಗಳೂರು ಶೀಪ್ ಆ್ಯಂಡ್ ಗೋಟ್ ಎಕ್ಸ್ಪೋಗೆ ಹಾಕೋಣ ಅಂತ ನಾ ಮಾಡತ್ತೀನಿ ನೋಡ್ರಿ. ಇಂಥವು ಬಿಳೆ ಮರಿ ಆಗಲಿ ಅಂತ. फ्रेंड्स, बेंगलुरु में शो चल रहा है अप्रैल 13 को, टीपू शीप फार्म वाले करे ನಮ್ಮ ಬೆಂಗಳೂರು sheep and goat expo बोल के। ऐसे अच्छे अच्छे क्वालिटी के बच्चे उधर डालना बोल के सोच रहा देखो मैं बेंगलुरु में। और हमारे सब्सक्राइबर कौन कौन बेंगलुरु पे शो पे आ रहे हैं, थोड़ा कमेंट करो, आ रहे हैं बोल के। अच्छे खूबसूरत बच्चे ऐसे लेके आएंगे बोल के। 12,500 ರೂಪಾಯಿ ಒಂದೊಂದು ಹೇಳತ್ತಾರ. ಅಲ್ಲಿ ನೋಡ್ರಿ, ಅದು ಒಂದು ಈ ಮರಿ ಒಂದು.
300 ರೂಪಾಯಿ ಮದುವೆ ಮರಿ ಮಾಡೋದು. ಹೇಳ ಜೊತೆ ಹೇಳ. ಸಣ್ಣ ಮರಿ ಅದ.
ಆದ್ರೆ ಇಂಥ ಜಾತಿ ಮರಿನೂ ತರ ನೋಡ್ರಿ ಬೇಕಾದ್ರೆ. ಇದು ಒಂದು ಮಾರ್ಕಣ ಕೇಳತ್ತ ತಡ. ಎಲ್ಲ ನಮೂನೆ ಇದು ತರಾನ ಅಂತ ಯೋಚನೆ ಮಾಡತ್ತೀನಿ. ನೋಡೋಣ, ಮಾರ್ಕೆಟ್ ಯಾಕಂದ್ರೆ ಭಾಳ ಹೈ ಐತಿ, ಹಂಗಾಗಿ ಎಷ್ಟು ಸಿಗ್ತಾವ ಅಷ್ಟು ನೋಡೋಣ, ಟ್ರೈ ಮಾಡ್ತೀನಿ ನಾನು ಬೆಂಗಳೂರು ಎಕ್ಸ್ಪೋಗೆ ಹಾಕಕ್ಕೆ. ಫ್ರೆಂಡ್ಸ್, ನಮ್ಮ ಬೆಂಗಳೂರು ಶೀಪ್ ಆ್ಯಂಡ್ ಗೋಟ್ ಎಕ್ಸ್ಪೋಗೆ 13ನೇ ತಾರೀಕು ಬರೋದು ಭಾನುವಾರ ಯಾರ್ಯಾರು ಬರತ್ತೀರ ಕಮೆಂಟ್ ಮಾಡಿರಿ, ಬರತ್ರ ಅಂಥೇಳಿ. ಯಾಕಂದ್ರೆ ಟಿಪ್ಪು ಶೀಪ್ ಫಾರ್ಮರು ದೊಡ್ಡ ಶೋ ನಡ್ಸಾದಾರ, ಹಂಗಾಗಿ ಎಲ್ಲರೂ ಬಂದು ಸಕ್ಸಸ್ ಮಾಡಿರಿ ಶೋಗೆ. ಇಂಥ ಹೈಟ್ ಲೆಂತ್ ಮರಿ ತರೋಣ ಅಂತ. ಏನು ರೇಟ್ ಅದಾವು?
12.5.
12.5, 13,000. ಓಕೆ, 12,000, 13,000 ರೂಪಾಯಿ.
ಸಮರ ಏನು ರೇಟ್ ಇದಾವ್ರಿ?
ಹೇಳಣ್ಣ ಎಷ್ಟು?
ನೀಲ ಎಷ್ಟು ಇದು?
ಯಾವ್ದು ಇದ ನೀಲ ಪೈನ 16 ಅವ್ರಿ.
16,500, 16,500 ರೂಪಾಯಿ ಬದಾರೆ ಅದು. ಏ ಹಂಗೆ ಮಾಡ್ಬೇಡ, ಹಂಗೆ ವಿಡಿಯೋ ಮಾಡಬೇಡ ಅಣ್ಣ, ಹಂಗೆ
ನೋಡ್ಲಿ
ನೋಡ್ಲಿ, ಹಂಗೆ ಮಾಡ್ಬೇಡ. ಏ ಚೆಂಡೆ ಆಯ್ತಾ ಮರೀದ್ ಬಿಳಿದು? ಹಾಂ, ಅದೊಂದು ಚೆನ್ನಾಗಿದೆ ನೋಡು.
ಹೊರ ಬಿಡಲ್ಲಿ, ಹೊರ ಬಿಡು, ಹೊರ ಬಿಡು. ಆ ಕಡೆ ಆ ರೋಡಿನ ಕಡೆ, ಆ ಕಡೆ ಬಿಡು, ಹೊಡಿ ಆ ಕಡೆ ಇದ್ದ ಬಿಡು, ಓಡಿ ಬರ್ಲಿ ಬಿಡ ಬಿಡ.
ಕಲರ್ ಗಿಲರ್ ಚೆನ್ನಾಗಿದೆ ನೋಡು. ಆದರೆ ತಗೊಂತೀನಿ ನೋಡೋಣ, ಆದರೆ ಬೆಂಗಳೂರು ಶಿಪ್ ಶೋಗೆ ಹಾಕ್ತೀನಿ ನೋಡ್ರಿ ಬೇಕಾದ್ರೆ. ಜಬಿದಾ ಕೋಟ ಪಕಡೆ ಇದೊಂದು ಮರಿ ಚೆನ್ನಾಗಿದೆ ನೋಡ್ರಿ. ಎಷ್ಟಿಗೆ ಆಯ್ತು ರೀ ವ್ಯಾಪಾರ ಅದ ಕೋಟ ಪರೆ? 14 ರೀ. ಇಂಥವು ಒಳ್ಳೊಳ್ಳೆ ಮರಿ ತರೋಣ ಅಂತ, ಇಂಥವು ಇದಾವೆ ಕಾಣತಾವಲ್ಲ, ಇಂಥವು ಶೋ ಪೀಸ್ ತರೋಣ ಅಂತ. ಇದು ಒಂದು ಚೆನ್ನಾಗಿದೆ ನೋಡ್ರಿ. ಎಷ್ಟು ಇದು ಯಜಮಾನ್ರೆ? ಎಷ್ಟು ಇದು ಯಜಮಾನ್ರೆ? ಎಷ್ಟಿದೆ?
ಇದು 35 ರೀ.
35, 35,000 ರೂಪಾಯಿ. ಏನು ರೇಟ್ ಇದಾವಲ್ಲ?
18, 18.5, 17.
ಹ್ಞೂ, 17, 18,
100 ರೂಪಾಯಿ ಹೇಳಂಗಲ್ಲ.
17, 18, 8 ಸಾವಿರ.
ಎಲ್ಲಿ ತನಕ
ಏಯ್ ಸುಮ್ಮನಿರ, ಏಯ್ ಸುಮ್ಮನಿರ.
ಕೇಳಂಗಲ್ಲ ನೋಡ, ಕೇಳಂದ್ರೆ ಮರಿ ಬಿಟ್ಟು ಹೋಗಾನೆ.
ಇಲ್ಲೊಂದು ಗಣೇಶನ ಒಂದು ವ್ಯಾಪಾರ ಆಯ್ತು ನೋಡ್ರಿ.
ಕೇಳ 21. ಕೇಳಂದ್ರೆ ಮರಿ ಬಿಟ್ಟು ಹೋಗಾನೆ.
ಎಷ್ಟಿಗೆ ರೀ ಮೇಸ್ತ್ರಿ?
14ಕ್ಕೆ ಅಂತ 14ಕ್ಕೆ ಕೇಳಕತ್ತಾರ.
14. ಎಳಿಬೇಡ್ರಿ, ಎಳಿಬೇಡ್ರಿ.
200 ರೂಪಾಯಿ ಬಿಟ್ಟು ಬಿಡಿಸ್ಕೊಂಡ್ ಕೊಡ್ಸೋದು ಅಷ್ಟ.
14,000 ರೂಪಾಯಿ. ಏ ಏನು ರೇಟ್ ಇದಾವ ಇವು? ಏನು ರೇಟ್ ಇದಾವ? 16ರಿಂದ 18 ಆಗೈತೆ ನೋಡ್ರಿ ಆಗ್ಲೇ. 18.5 ಹೇಳತ್ತಾನ.
ಏನು ರೇಟ್ ಇದು?
21.
21,000 ರೂಪಾಯಿ. ಹನುಮಂತಣ್ಣ ಖುಲ್ಲಾ ಮೈದಾನ ಐತೆ ನೋಡ್ರಲ್ಲ ಬಂದು. ಏನು ರೇಟ್ ಇದಾವೆ ಹನುಮಂತಣ್ಣ?
ನಾವು 13ರಿಂದ ಹಿಡಿದು 15ರ ಮಟ್ಟ ನೋಡೋಣ.
13ರಿಂದ 15. ಓಕೆ. 13,000 से 15,000 तक ಇದೆ ಬಸ್. ಹನುಮಂತಪ್ಪ ಪೈಲ್ವಾನ್ ಚಳಗಿರಿ. ಇದ್ರೊಳಗೆ ಆದ್ರೆ ತಗೊಂಡು ಏ ಬಟ್ಟೆ ಗಿಡಿ ಹೊಡ್ಯೋದೆಲ್ಲ ಮಾಡೋಕೆ ಹೋಗ್ಬೇಡ, ಹಂಗೆ ಹಿಡ್ಕ ಇಂಥವು ನೋಡಿ ತೆಗಿ ಅಂತ ಹೇಳ್ತಂದ್ರೊಳಗೆ. ಶೇ ಹೊಡಿಬೇಡ ಹೊಡಿಬೇಡ, ವಿಡಿಯೋ ಮಾಡೋ ಒಂದು ಹೊಡಿಬೇಡ, ಸುಮ್ಮನೆ. ಎಷ್ಟು ಏನು ರೇಟ್ ಅದಾವು?
ಮರಿ ಎಲ್ಲ 12-13 ಸಾವಿರ ಹೇಳ್ತಾವಣ.
12-13 ಸಾವಿರ ರೂಪಾಯಿ. 12-13 ಸಾವಿರ ರೂಪಾಯಿ ನೋಡ್ರಿ. 12-13 ಹಜಾರ್ ರೂಪಾಯಿ एक बच्चा बता रहे. ಎಲ್ಲ ಟಗರ್ ವ್ಯಾಪಾರ ಆಗೋ ಟಗರ್. ಕಾಕೋಳ ಅಲೇಶಿ ಏನು ರೇಟ್ ಇದಾವು? ಏನು ರೇಟ್ ಇದಾವೆಲ್ಲ?
ಅವು 13,000, 14,000, 12,000.
ಹ್ಞೂ.
ಮರಿ ಮರಿ ರೇಟ್.
ಅದ್ಮೇಲೆ ಯಾವಿಲ್ಲ.
ಬಾ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೇವೆ.
12,000 से 14,000 तक ಇದೆ ಬಸ್.
ಎಷ್ಟು ಅಂದೇನ?
ಎಷ್ಟಿಗೆ ಆಯ್ತಿದೆ?
34ವರೆಗೆ ಆಗಿತ್ತು.
34ವರೆಗೆ ಆಗಿತ್ತು ನೋಡ್ರಿ ಅಣ್ಣರಿಗೆ. ಗಣೇಶನ ಮುಗ್ಸರ್. ಓಕೆ. ಎದಕ್ಕೆ ತೊಂದಿರಿ ಅಣ್ಣ ನೀವು?
ದೇವ್ರ ಮಾಡಕಣ.
ಯಾವ ದೇವ್ರ ಐತ್ರಿ?
ದುಗ್ಗಮ್ಮನ್ ಮಾಡ್ತಾರಣ ಭಾನುವಾರ.
ಭಾನುವಾರ ಎಲ್ಲಿ, ಯಾವ ಊರು ಹೇಳ್ರಿ?
ಇಲ್ಲ, ದಾವಣಗೆರೆ ಇದೆ.
ದಾವಣಗೆರೆ.
ಅಜ್ಜ ಮಾಡಿರ್ಲಿಲ್ಲ, ಈಗ ಮಾಡ್ತಾರೆ.
ಓಕೆ. ದುಗ್ಗಮ್ಮ. ಹಾಂ, ಎಡಲ್ 30 ಚಿಲ್ರ. ಎಷ್ಟಿದೆ ಜಾಲ? ಎಷ್ಟಿದೆ? 46,000 ರೂಪಾಯಿ. ಮರಿಗುರಿ ಅದ, ಮರಿಗುರಿ ಅಂತ ನೋಡ್ರಿ ಇನ್ನು. ಎಷ್ಟಣ್ಣ ಇದೆ ರೇಟ್?
ರೇಟ್ 24.
24. ಎಷ್ಟು ಬೀರ ಇದೆ?
58 ಹೇಳಿ ಅಣ್ಣ.
58.
58.
58,000. ಅದು ಕಡಿ ಚೆಂಡು?
ಅಣ್ಣ, ಇದ್ರ 56 ಹೇಳಿ.
ಅದು 50.
ಅಲ್ಲ, ನಮ್ದಲ್ಲ, ನಮ್ಮ ಜೀರೋ ಅಲ್ಲ ಐತಿ.
ಇದು ಎಷ್ಟಿದೆ?
38 ಹೇಳಿ ಅಣ್ಣ.
38. ಇದು
ನಮ್ದಲ್ಲ ಅಣ್ಣ.
ಇದನ್ನು ಒಳ್ಳೆ ತೂಕ ಐತೆ.
2 11 ಅದು 16 56.
ಇವೆಲ್ಲ ದೊಡ್ಡ ದೊಡ್ಡ ಸೈಜ್ ನೋಡ್ರಿ. ये सब बड़े साइज के देखो बच्चे, ये बकरे सब बड़े साइज के, खूबसूरत है। ये अच्छा खूबसूरत है। ये छः दांत का है, 42 बोल रहे हैं।
ಹಲೋ, ಇರೈತೆ ಸಿಗಮ್ಮ ಕುರಿತಂದಿಲ್ಲ.
ಯಾವುದು ಇನ್ನೂ ಇದ್ರೆ ಹೆಂಗೆ 40 ಕೊಡು 50 ಕೊಡು ಅಂತಿ, ಬೇರೆ ಇದ್ರೆ 26 ಅಂತೇನೆ.
ಮುಗೀತಣ್ಣ ಅಲ್ಲೇ ಅದು ನನಗೆ.
ಕೊಡಮ್ಮ ಇಲ್ಲ ನನಗೆ ಕೊಡು.
ಎಷ್ಟು?
ಒಂದು 500 ರೂಪಾಯಿ ಲಾಭ ತಗೋ ಕೊಡು.
ಏಟು?
ಒಂದು 500 ರೂಪಾಯಿ ಲಾಭ ಕೊಡು.
500 ರೂಪಾಯಿ ತರ ತಿಂದಾಬಿಟ್ರೆ ತಿಂಡಿ
ಹಾಂ, ನೀನು ತಿಂದಿ ಈಗ ದಲಾಲಿ ಮಾಡತ್ತೀರಿ ನೀನು. ಕೊಡ 1000 ರೂಪಾಯಿ ಕೊಡ್ತೀನಿ ಕೊಡು.
ಏ ಬೇಡ.
ಇನ್ನೂ ಹೋಯ್ದ್ರೆ 40 ಕೊಡ 50 ಕೊಡ ಐತಿ, ಇದರಿಂದ ಸಣ್ಣವು ಏನು ನಕಲಿ ಮಾಡ್ತೀವಿ. 55,000.
ಒಳಗಾಗಿ
58.
ಬೇಡ, 55,000 ಕೊಡು.
55.
ಹಾ, 70.
ಎರಡಲ್ಲೇನ್ರಿ ಇದು? ಏನು ರೇಟ್ ರೀ?
38,000.
38,000.
50,000 ರೂಪಾಯಿ ಮೈಲಾರಿ. ಯಾವ ಊರ್ದ್ರಿ ಇದು? ಬಳ್ಳಾರಿ, ಮಳ್ಳಳ್ಳಿ. ಓಕೆ. ಎಷ್ಟು ರೇಟ್ ಇದೆ? 32. ಎಷ್ಟಲ್ಲ ರೀ? ನಾಲ್ಕಲ್ಲಿ. ಯಾವ ಊರ್ದು? ಕುಮಾರಪಟ್ಟಣಂ. ಇದೆ ಆರಲ್ಲ ಏನ್ರಿ? ಆರಲ್ಲಿ ಎಷ್ಟು ರೇಟ್ ಇದೆ?
68 ಹೇಳ್ತೀವಿ ಅಣ್ಣ, ಹೆಚ್ಚು ಕಡಿಮೆ ಬಂದರೆ ಕೊಡ್ತೇವೆ.
68,000 ರೂಪಾಯಿ ಹೆಚ್ಚು ಕಡಿಮೆ. ಯಾವ ಊರ್ದು ರೀ?
ಚನ್ನಗಿರಿ ತಾಲೂಕು ಕೊಟ್ನಾಳು.
ಚನ್ನಗಿರಿ ತಾಲೂಕು ಕೊಟ್ನಾಳು.
ಆರಲ್ಲಾಗ ಎರಡು ಕಣ ಐತೆ, ನಾಲ್ಕಲ್ಲಾಗ ಒಂದು ಕಣ ಐತೆ. ಆರಲ್ಲಾಗ ಎರಡು ಕಣ ಐತೆ, ನಾಲ್ಕಲ್ಲಾಗ ಒಂದು ಕಣ ಐತೆ. ಈಗ ಪ್ರೆಸೆಂಟ್ ಆರಲ್ಲ.
ಓಕೆ.
68,000 ವ್ಯಾಪಾರ.
68,000 ರೂಪಾಯಿ ಹೆಚ್ಚು ಕಡಿಮೆ ಬಂದರೆ ಬಿಡ್ತೀರಿ?
ಹಾಂ, ಹೆಚ್ಚು ಕಡಿಮೆ.
ಓಕೆ. ಕೊಂಬ್ ಗಿಂಬೆಲ್ಲ ಕರೆಕ್ಟ್ ಇದಾ?
ಹಾಂ.
ಏನು ಹೆಸರು ನಿಮ್ಮದು?
ಓಂಕಾರ.
ಓಂಕಾರ ಅಂತ. ಇದು ಓಂಕಾರ ಅವ್ರದ್ದು ನಂಬರ್ ಬೇಕಾದ್ರೆ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತಾರೆ ನೋಡ್ರಿ. ಯಾರ್ಯಾರು ಬೇಕಂದ್ರೆ ಬೇಕಾದ್ರೆ ನಮ್ಮ ಈ ಮರಿ ಬೇಕಾ ಕಾಂಟ್ಯಾಕ್ಟ್ ಮಾಡ್ಕೋಬೋದು ನೋಡ್ರಿ.
ಗ್ಯಾರಂಟಿ ಕೊಡ್ತೀವಿ.
ಹಾಂ, ಬೇಕಾ ಗ್ಯಾರಂಟಿ ಕೊಡ್ತಾರಂತೆ, ಬೇಗ ಚೆಕ್ ಮಾಡ್ಕೊಂಡು ಒಯ್ಬೋದು ಅಂತ ಹೇಳತ್ತಾರ ನೋಡಿ.
ಮರಿ ಚೆಕ್ ಮಾಡ್ಕೊಂಡು ಹೋಗ್ಬೋದು.
ಫ್ರೆಂಡ್ಸ್, ಮರಿ ನೋಡ್ಕೊಳ್ರಿ ಯೂಟ್ಯೂಬಿಗೆ ಇದು. ಈ ನಂಬರ್ ಆಗಲೇ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿ ನೋಡ್ರಿ. ಯಾರಿಗೆ ಬೇಕಂದ್ರೆ ಬೇಗ ಕಾಂಟ್ಯಾಕ್ಟ್ ಮಾಡ್ಕೋಬೋದು ಅವರಿಗೆ. ಯಾರು ಪರ್ಚೇಸ್ ಮಾಡಿದ್ರೆ ಬೇಕಾ ಡೈರೆಕ್ಟ್ ಹೋಗಿ ಪರ್ಚೇಸ್ ಮಾಡ್ಬೋದು ನೋಡ್ರಿ. ಈ ಟೈಪ್ ಹಾಕೋದು ರೀಸನ್ ಏನಪ್ಪ ಅಂದರೆ, ನೀವು ಸಾಕಿರ್ತಾರಲ್ಲ ಅವ್ರಿಗೆ direct to direct direct to direct contact ಆಗಲಿ ಅಂತ ಅಷ್ಟೇ ಹಾಕೋದು ನಂಬರ್. ಯಜಮಾನ್ರಿ ಸ್ವಲ್ಪ ಈ ಕಡೆ ಬರ್ರಿ, ಸ್ವಲ್ಪ ಯಜಮಾನ್ ಸ್ವಲ್ಪ ಬರ್ರಿ ಈ ಕಡೆ ಬರ್ರಿ. ಈ ಟೈಪ್ ಏನಪ್ಪ ಅಂದರೆ ಡೈರೆಕ್ಟಿಂದ ಡೈರೆಕ್ಟ್ ನಿಮಗೆ ಲಿಂಕ್ ಆಗಲಿ ಅಂತ ಅಷ್ಟೇ ಅದು ವೀಡಿಯೋ ಹಾಕೋದು. ನಿಮ್ದು ಎಷ್ಟು ಮರಿ? ಎಷ್ಟಲ್ಲ ಅಣ್ಣ?
ಎಂಟಲ್ಲ.
ಎಂಟಲ್ಲ. ರೇಟ್ ರೀ? ಎಂಟಲ್ಲ ನಾಲ್ಕಲ್ಲಿದೆ? ಎಂಟಲ್ಲ ನಾಲ್ಕಲ್ಲ? ಎಂಟಲ್ಲ. 45,000 ರೂಪಾಯಿ ಅದ. ಎರಡಲ್ಲ ಅಣ್ಣ? ರೇಟ್ ರೀ? 38. ಯಾವ ಊರ್ದು ರೀ? ಹಾಂ, ಬೆಲ್ಲುಡಿ.
ಡೊನೇಷನ್ ಡಬ್ಬಿ ಹಾಕ್ರಿ ಅವ್ನಿಗೆ.
ಕೊಡೋದು ಬೇಡ, ಹಂಗಾಕೇನು ಮುಂದುವರ್ ಕೊಡಂತ ಅವನು ಇನ್ನೇನು ಹೇಳಿ ಏನು ಭಾಳ ದೂರ ಅಲ್ಲ.
ಎಷ್ಟಿಗೆ ಮುಗ್ಸಿರ್ರಿ ರಮಣ?
ಸಾವ್ಕಾರ್ರೆ, 1,05,000 ಕೇಳಿದ್ವಿ ಆರು ಮರಿನ.
ಹಾಂ.
ಇವ್ರು ಸಾವ್ಕಾರ 1.20, 1.30, ಇನ್ನು 1.30ರಾಗ ಅದಾರ.
ರಮಣ ಮುಗ್ಸಾದ ನೋಡ್ರಿ ಓಸಕ್ಕೋಸವರು. ಯಾವ ಊರಣ್ಣ? ಯಾವ ಊರು? ಹ್ಞೂ.
ನಗನಹಳ್ಳಿ.
ನಾಗಿನಹಳ್ಳಿ ನೋಡಿ. ಆರು ಮರಿ 1.20 ಹೇಳತ್ತಾರ ನಾಗಣ ಇವರು. ರಾಮಣ್ಣ ಎಷ್ಟೇ? ಒಂದು ಆರಿಗೆ?
ಇಲ್ರಿ, 1.5 ಹೇಳಿರೋದು. ಅಣ್ಣ, ಅಣ್ಣ, ನಿನ್ ಸಮಾಧಾನ, ರೊಕ್ಕ ಇಟ್ಕ. ನಿಂದೆಲ್ಲ ಇಡೀ ಪ್ರಪಂಚ ನೋಡಕತ್ತೈತಿ. ಒಂದು ಸ್ವಲ್ಪ ಆಮೇಲೆ ನೀನು ಏನು ಹಾರಾಡ ಅಂತ ಏನು ಮಾಡ ಅಲ್ಲಲ್ಲ ನಿನ್ ಈಗ ನಿನ್ ಅಲ್ಲಲ್ಲ, ಏ ಹಂಗ್ ಹಂಗ್ ಮಾಡಂಗಲ್ಲ. ನನ್ನ ಕೈಯಲ್ಲಿ ನೋಟ್ ಕೊಟ್ಟಿ ಅಂದ್ರೆ ಐತಲ್ಲ, ನೀನ್ ಇನ್ನೊಂದ್ಸಲ ನನ್ನ ಹೆಣಕ್ಕೆ ನೋಡ ಕಲ್ಲಿನ ಹೊಡಿಯಕ್ಕೆ ಬಿಡ್ತಿ, ಮತ್ತೆ ಹೂ ಹೋಗಲ್ಲ. ಈಗ ನಾನು ದುಡ್ದು ದಾಟಕ್ ಐತಿ ಏನಪ್ಪಾ, ಮ್ಯಾಲ್ ದಡೆಗಕ್ಕಾವು. ಈಗ ಅವ್ರಿಗೆ ಅದು ಗೊತ್ತಿಲ್ಲ, ನಿನಗೆ ದಡೆಬೋದು ಏನನ್ನೋದು ಗೊತ್ತೈತಿ. ಅಲ್ಲಿವರೆಗೆ ಹೇಳೋದು ಹೇಳ್ತಾನೆ, ಬೇಡಪ್ಪ ಅಂದ್ರೆ ರೊಕ್ಕ ಇಸ್ಕೊಂತಾನೆ. ಯಾಕಂದ್ರೆ ಕೆಡಿಸಬಾರ್ದು. ಇವ್ನು ನೀವು ಒಯ್ದಿದ್ರೆ ಇನ್ನೊಬ್ಬನ ಒಯ್ಬೇಕು.
ನೋಡಲ್ಲ.
ಮಿಸ್ಟರ್ ಕದ್ರೇಶ್, ಏನ್ರಿ ಆರಾಮಿದ್ರಿ? ಆರಾಮ್ ನೋಡ್ರಿ. ವ್ಯಾಪಾರ ತುಮಾರೇ ಮರಿ ಗುರಿಗೆ? ಕ್ಯಾ ರೇಟ್? 32,000. ಹೇಗತ್ತದ ಜಬರ್ದ? ಹೇಗದ ರೇಟ್? 38. ಜಗದೀಶ್ ಅಣ್ಣದೊಂದು ವ್ಯಾಪಾರ ಆಯ್ತು ತಡ್ರಿ ಇಲ್ಲ. ಮಾಮು ಮುಗ್ಸಾರ.
28,000 ಆಗಿದ್ರಿ ಸರ್.
28ಕ್ಕೆ ಮುಗಿದು ನೋಡಿ ಕಡ್ಲ.
ಕುರಿಗೆ ನಡೀತೀನಿ ನನಗೆ ಇಡೀ ಹೋಗ ಮಗನೇ, ಕುರಿಗೆ ಇದೆಲ್ಲ ಮಾತು.
सब पकड़े ಹಿಡಿದೆ ತುಮ್ನ ಕ್ಯಾ ಅವ್ರೇ ಬುಡ್ಡಿ ದಿದ್ದೇಗ ಸಮಜಾಗಿದ್ದಲ್ಲ. ಎಷ್ಟು ಇದು? 62. ಹೌದಾ ವಿಜಯಣ್ಣ, ನಮಸ್ತೆ, ಆರಾಮಿದ್ದೀರಿ?
ದಿಳಪ್ಪ ಮರಿ ಸೇಲ್ ಆಗ ನೋಡ್ರಿ ಇಲ್ಲಿ. 11,000 ರೂಪಾಯಿ, 100 ಕಡಿಮೆ 11,000 ರೂಪಾಯಿ. ದೂರ ಚಿತ್ರದುರ್ಗ ತಂದಾರ. ಎಲ್ರಿ ಚಿತ್ರದೊಳಗೆ?
ಹೊಳಲ್ಕೆರೆ ಹತ್ರ.
ಒಳಗೆ ಏನು ಹೆಸರು ನಿಮ್ದು?
ಮಂಜುನಾಥ್.
ಮಂಜುನಾಥ್ ಅಂತ ಅಂದರು.